ಹಾಯ್ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ speed sarkari mahiti YouTube ಚಾನಲ್. ಸ್ನೇಹಿತರೆ, ಒಂದು ರೈತರಿಗೆ ಭರ್ಜರಿ ಆದಂಥ ಒಂದು ಗುಡ್ ನ್ಯೂಸ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹೌದು ಸ್ನೇಹಿತರೆ, ನೀವು ಪಾರ್ಟ್ ಟೈಮ್ ಅಂತ ಏನು ಬಿಸ್ನೆಸ್ ಮಾಡುವಂಥವ್ರು ಯಾವ ರೀತಿ ಮಾಡ್ತಾರೆ, ಅದೇ ರೀತಿಯಾಗಿ ಈಗ ನಿಮಗೆ ಎಕ್ಸಾಂಪಲ್ ಕೊಡಬೇಕಂತಂದರೆ ನೋಡಿ, ಯಾವುದಾದ್ರೂ ಬೆಳೆಗಳನ್ನು ನೀವು ತೋಟಗಾರಿಕೆ ಇಲಾಖೆ ಕಡೆಯಿಂದ ಆಗಲಿ, ನೀವು ಬೇರೆ ಒಂದು ನಿಮ್ಮ ಹತ್ರ ತೋಟ ಇರುತ್ತೆ, ನಿಮ್ಮ ಜಮೀನಿನಲ್ಲಿ ಒಂದು ಬೋರ್ವೆಲ್ ಇರುತ್ತೆ, ಅದರಲ್ಲಿ ನೀರಿರುತ್ತೆ, ನೀವು ಬೇರೆ ಬೇರೆ ಒಂದು ತರಕಾರಿ ಆಗಿರ್ಬೋದು, ಹಣ್ಣು ಹಂಪಲುಗಳು ಈ ರೀತಿಯಾಗಿ ಬೆಳಿತಿರ್ತೀರ. ಆ ಒಂದು ರೈತರ ರೈತರ ಆದಾಯ ಹೆಚ್ಚಿಸುವಂಥ ಒಂದು ಇನ್ಫಾರ್ಮೇಷನ್ ನಿಮಗೆ ಕೊಡ್ತಾ ಇದ್ದೀನಿ. ಹೌದು, ಈ ಇನ್ಫಾರ್ಮೇಷನ್ ನೀವು ಕೂಡ ತಿಳ್ಕೊಂಡು ರೈತರು ಆದಾಯ ಹೆಚ್ಚು ಮಾಡ್ಕೊಳ್ಳೋಕ್ಕೆ ಅವಕಾಶ ಇರುತ್ತೆ. ರೈತರಿಗೆ ತುಂಬ ದಾರಿಗಳಿದೆ, ಆದರೆ ರೈತರು ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ. ಕೇವಲ ಬೆಳೆ ಏನು ಬೆಳೀತಿರ್ತಾರೆ, ಒಂದು ವರ್ಷದಲ್ಲಿ ಬೆಳೆ ಬೆಳೆಯುವಂಥವ್ರು ಈಗ ಇತ್ತೀಚಿನ ದಿನಗಳಲ್ಲಿ ಬೇರೆ ಬೇರೆ ಬೆಳೆಗಳನ್ನು ಬೆಳೀತಾ ಇದ್ದಾರೆ. ಅದರ ಜೊತೆಗೆ ನಿಮಗೆ ಇನ್ಫಾರ್ಮೇಷನ್ ಏನು ಅಂದ್ರೆ, ಇನ್ನೊಂದು ಆದಾಯ ತರುವಂಥ ಒಂದು ಇನ್ಫಾರ್ಮೇಷನ್ ಈ ವಿಡಿಯೋದಲ್ಲಿ ತೋಟಗಾರಿಕೆ ಇಲಾಖೆ ಕಡೆಯಿಂದ ನಿಮ್ಗೆ ಉಚಿತವಾದಂಥ ಒಂದು ಸಹಾಯಧನ ಕೂಡ ಸಿಗುತ್ತೆ. ಸಹಾಯಧನದ ಜೊತೆಗೆ ನಿಮ್ಮ ಆದಾಯ ಕೂಡ ಹೆಚ್ಚಾಗುತ್ತೆ. ಇದು ಉಚಿತವಾಗಿ ನಿಮಗೆ ಸಹಾಯಧನದ ಜೊತೆಗೆ ಈ ಸ್ಕೀಮ್ ಇರುವಂಥದ್ದು. ಅದರ ಒಂದು ಸ್ಕೀಮ್ ಬಗ್ಗೆ ಮಾಹಿತಿನ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಯಾರಾದರೂ ರೈತರು ನೋಡ್ತಾ ಇರುವಂಥವ್ರು ಏನಾದರೂ ಇನ್ನೂ ಡೌಟ್ಸ್ ಇತ್ತು ಅಂತಂದ್ರೆ ನನಗೆ ಕಮೆಂಟ್ ಮುಖಾಂತರ ಕೇಳಿ, ನಾನು ನಿಮಗೆ ತಿಳಿಸುವಂಥ ಒಂದು ಪ್ರಯತ್ನ ಮಾಡ್ತೀನಿ. ಸ್ನೇಹಿತರೆ ನೋಡಿ, ತೋಟಗಾರಿಕೆ ಇಲಾಖೆಯಲ್ಲಿ ಹಲವಾರು ಸೌಲಭ್ಯಗಳಿದೆ. ಈಗ ನೀವು ತೋಟ ಮಾಡುವಂಥವ್ರು ತೋಟಗಾರಿಕೆ ಇಲಾಖೆಗೆ ಹೋಗಿ ನಿಮಗೆ ನಾನು ಹೇಳುವಂಥ ಮಾಹಿತಿ ಏನು ಅಂದ್ರೆ, ಜೇನು ಸಾಕಾಣಿಕೆ. ನೋಡಿ ಸ್ನೇಹಿತರೆ, ಜೇನು ಸಾಕಾಣಿಕೆ ಮಾಡೋದ್ರಿಂದ ಅಧಿಕ ಲಾಭವನ್ನು ನೀವು ಪಡ್ಕೊಳ್ಬಹುದು. ನೀವು ಯಾವುದೇ ಜೇನು ಸಾಕಾಣಿಕೆ ಮಾಡಬೇಕು ಅಂತಂದರೆ ಅದಕ್ಕಾಗಿ ನೀವು ಹೊಲಗಳು ಮೀಸಲಾಗಿ ಇಡಬೇಕೇನಾಗಿಲ್ಲ. ನಿಮಗೆ ಇರುವಂಥ ಒಂದು ಜಮೀನಿನಲ್ಲಿ ಏನು ಬೆಳೀತಾ ಇದ್ದೀರಾ ಅದರ ಜೊತೆಗೇ ಇದನ್ನು ಕೂಡ ಮಾಡ್ಬೋದು. ಅದೇ ನಾನು ಪಾರ್ಟ್ ಟೈಮ್ ಅಂತ ಹೇಳಿದೆ ನಿಮಗೆ. ನೋಡಿ, ಬಿಸ್ನೆಸ್ ಮಾಡುವಂಥವ್ರು ಪಾರ್ಟ್ ಟೈಮ್ ಅಂತ ಬೇರೆ ಬೇರೆ ಒಂದು ಒಂದು ಅವರ್ ಒನ್ ಅವರ್ನಲ್ಲಿ ಮಾಡುವಂಥ ಒಂದು ಬಿಸ್ನೆಸ್ ಇರುತ್ತೆ. ಆ ರೀತಿಯಾಗಿ ರೈತರು ಬೆಳೆ ಬೆಳೆಯುವ ಜೊತೆಗೆ ತರಕಾರಿ ಹಣ್ಣು ಹಂಪಲುಗಳ ಬೆಳೆಯುವ ಬೆಳೆಯೋದ್ರ ಜೊತೆಗೆ ಈ ಒಂದು ಜೇನು ಸಾಕಾಣಿಕೆ ಮಾಡಬಹುದು. ಇದಕ್ಕೆ ಸರ್ಕಾರದಿಂದ ಸಹಾಯಧನ ಕೂಡ ಇದೆ, ಹಾಗೆ ಇದಕ್ಕೆ ಸಬ್ಸಿಡಿ ಕೂಡ ಸಿಗುತ್ತೆ ನಿಮಗೆ. ಇನ್ನೂ ಹಲವಾರು ಸೌಲಭ್ಯಗಳು ಇದಕ್ಕೆ ಜೇನು ಸಾಕಾಣಿಕೆ ಬೇಗ ಬೇಕಾಗುವಂಥ ಎಲ್ಲ ಒಂದು ಏನು ಸಹ ಅದಕ್ಕೆ ಬೇಕಾಗುತ್ತೆ ಎಲ್ಲ ಎಲ್ಲ ಮಾಹಿತಿ ನಿಮಗೆ ತೋಟಗಾರಿಕೆ ಇಲಾಖೆಗೆ ಹೋದರೆ ನಿಮಗೆ ಸಿಗುತ್ತೆ. ಇದಕ್ಕೆ ಬಹುಶಃ ಮೂರು ಲಕ್ಷದ ಮೇಲೇ ಒಂದು ಸಹಾಯಧನ ಇರುತ್ತೆ ಇದಕ್ಕೆ. ನೀವು ಏನಾದರೂ ಮಾಡಬೇಕು, ನಾವು ಜೇನು ಸಾಕಾಣಿಕೆ ನಮ್ಮ ತೋಟದಲ್ಲಿ ನಾವು ಮಾಡ್ಕೊಳ್ತೀನಿ ಅನ್ನುವಂಥವ್ರು ಇಂಟ್ರೆಸ್ಟ್ ಇದ್ದರೆ ತೋಟಗಾರಿಕೆ ಇಲಾಖೆಗೆ ನೀವು ಹೋಗಿ, ಸರ್ ನಾನು ಈ ರೀತಿ ಜೇನು ಸಾಕಾಣಿಕೆ ಮಾಡಬೇಕಂತ ಅಂದ್ಕೊಂಡಿದ್ದೀನಿ, ಅದಕ್ಕೆ ಯಾವ ರೀತಿ ಸೌಲಭ್ಯ ಇದೆ, ಏನೆಲ್ಲ ಬೇಕಾಗುತ್ತೆ ಅಂತ ನೀವು ಸಂಪೂರ್ಣವಾಗಿ ಮಾಹಿತಿಯನ್ನು ಪಡ್ಕೊಳ್ಬೋದು ಸ್ನೇಹಿತರೆ. ನಿಮ್ಮ ಹತ್ತಿರದ ನಿಮ್ಮ ತಾಲೂಕಿನ ಅಥವಾ ನಿಮ್ಮ ಜಿಲ್ಲೆಯ ತೋಟಗಾರಿಕೆ ಇಲಾಖೆ ಅಂತ ಪ್ರತಿಯೊಂದು ತಾಲೂಕಿನಲ್ಲೂ ಕೂಡ ಇರುತ್ತೆ. ಅಲ್ಲಿಗೆ ಹೋಗಿ ನೀವು ವಿಚಾರಣೆ ಮಾಡಿ ಸಂಪೂರ್ಣ ಮಾಹಿತಿಯನ್ನು ಪಡೆದುಕೊಂಡು ಜೇನು ಸಾಕಾಣಿಕೆ ಯಾವ ರೀತಿ ಮಾಡಬೇಕು ಮತ್ತು ಅದರ ಜೊತೆಗೆ ಏನಾದರೂ ತರಬೇತಿ ಇದ್ದರೂ ಕೂಡ ಅವರು ಹೇಳ್ತಾರೆ ತೋಟಗಾರಿಕೆ ಇಲಾಖೆ ಒಂದು ಆಫೀಸರ್ಗಳು. ನೀವು ಯಾವ ರೀತಿ ಅದನ್ನು ಮಾಹಿತಿ ಪಡ್ಕೊಂಡು ನೀವು ಮಾಡ್ತೀರ ಅದು ನಿಮಗೆ ಬಿಟ್ಟಂಥ ವಿಚಾರ. ಯಾಕಂತಂದರೆ ರೈತರಿಗೆ ತುಂಬ ಅನುಕೂಲಕರವಾದಂಥದ್ದು. ಈಗ ಜೇನು ಸಾಕಾಣಿಕೆ ಮಾಡುವುದರಿಂದ ಅಧಿಕ ಲಾಭ ಕೂಡ ನೀವು ಪಡ್ಕೊಳ್ಬೋದು. ನೀವು ಬೆಳೆಯುವಂಥ ಬೆಳೆಗೆ ಜೊತೆಗೂ ಕೂಡ ಇದು ಆ ಟೈಮ್ ಒಂದು ಬಿಸ್ನೆಸ್ ಮಾಡಿದ ರೀತಿ ಆಗುತ್ತೆ. ನಿಮ್ಗೆ ಅಧಿಕ ಲಾಭ ತಂದುಕೊಡುವಂಥ ಇದು ಒಂದು ಜೇನು ಸಾಕಾಣಿಕೆ ಮಾಹಿತಿ ತಿಳಿಸಿಕೊಟ್ಟಿದ್ದೀನಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಒಂದೇ ಒಂದು ಲೈಕ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇನ್ನು ಬೇರೆ ಬೇರೆ ಏನಾದರೂ ಇನ್ಫಾರ್ಮೇಷನ್ ಬೇಕು ಅಂದರೆ ಕಮೆಂಟ್ ಮಾಡಿ, ಯಾವ ಯೋಜನೆ ಎಲ್ಲಿ ಹೋಗಿ ಪಡೆದುಕೊಳ್ಬೋದು ಅನ್ನೋದು ಮಾಹಿತಿ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋನ ಕೊನೆಯವರೆಗೂ ನೋಡೋದಕ್ಕಾಗಿ ಎಲ್ಲ ವೀಕ್ಷಕರಿಗೆ ಧನ್ಯವಾದಗಳು. Thank you.